ಆ
ನಾವು ಯಾಕೆ ಕತ್ತಿ ಅಂತ ಸುಳ್ಳು ಮಗ ಏ ಹುಚ್ಚ ನಾವು ಹಡಿಸಿ ಮಗನ ಮುಂಜಾನೆ ಅದ್ದ ನಾಯಿ ಒದ್ರಿ ನಂಗೆ ಒದ್ರಿತಿಯಲ್ಲಿ ನೀನು ಎಲ್ಲ ಅಳಗಲ್ ಮಾಡ್ಕೊಂತ. ಹ್ಮ್ ನಾವು ಹಡ ಟೈಮ್ ಈಗ ಒಂಬತ್ತಾಗೈತಿ, ಇವ್ ಬೆಳಕಾದ್ರಕತ್ತ ಚೀರಾಡಕತ್ತಾನು. ಏ ಇನ್ಯಾವ್ಲೇ ಎಷ್ಟ್ ಕಿರಿಕಿರಿ ಮಾಡಾಕತ್ತಾನ ಆ ಮತ್ತೆ ಬೇಕು ಒಳೆ ಕಳಿಸಿದ್ನಪ್ಪ ಇವನ್ ಅಂತೇಕ ನೋಡ್ ಹೆಂಗಾರ ಹಡದಿರ್ಬೇಕು ಇವನ.
ವಾ ಕಾಮ್ಯ ವಾ, ಏನ್ ಚಂದ ಆಡಕತ್ತಿಯಪ್ಪ. ನಾಳೆ ಏನ್ರ ನಾ ಟಿವ್ಯಾಗ ಹೋದ್ನಿ ಅಂದ್ರ ಫಸ್ಟ್ ಪ್ರೈಸ್ ನನಗ ನೋಡ್ ಕಾಮ್ಯ. ವಾ. ಆ
ಯಪ್ಪ ದೇವ್ರ, ಯಾವ ನಡಿ ಯಾಕೆ ತಲಿ ತಿನ್ನಾಕತ್ತಿ? ಹಿಂಗ್ ಮಾಡಿ ಮಾಡಿ ನಿನ್ ಹೆಂತ್ರಿ ಬಿಟ್ಟು ಹೋದ್ಲು, ನಿಮ್ಮ ಅಪ್ಪನ ಹೋದ ಅಳಗನಾಗಿ ಗೊತ್ತಾಗತ್ತಿಲ್ಲ, ತಲಿ ತಿನ್ನಾಕತ್ತಿ ಮಕ್ಕೊಂದು ನನ್ನದ. ಏ ಬೀಳಲೇ ಸುಮ್ ಬೀಳ. ನಿಮ್ಮ ಅಪ್ಪ ಸತ್ ಮ್ಯಾಗ ನೀವ್ ಒಬ್ಬಾಕೆ ಅಂತ ಹೇಳಿ ನಿಮ್ಮ ಅವ್ವ ನನ್ ನೀರ್ ಕಳ್ಸಲ್ಲ ಸ್ವಲ್ಪ ಜೀವ ಗಮಸ್ಲಿ ಅಂತಂದ ನೀ ನೋಡಿದ್ರ ದನ ಒದಿರ್ದಂಗ ಒದಿರ್ತಿ, ನಾನ್ ಅಳಗಾಲ ಮಾಡಾಕತ್ತೀನಿ, ಹೆಂಗ್ ಮಾಡ್ತಿ ಗೊತ್ತಿಲ್ಲ. ಮಕ್ಕೊಳಕ ಸಮೇತ ಬಿಡುದಿಲ್ಲಪ್ಪ ಒಂದಿಟ್ಟು.
ಹೋಗ್ಲೇ ಹುಚ್ಚ ಸಿಗಣ ಎಲ್ಲಾ ದೇವ್ರ ಆಟ. ಲೇ ನಮ್ಮ ಅಪ್ಪ ಸಾಯೋದಕ್ಕೂ ನಾನು ಏತ್ ಹೋಗೋದಕ್ಕೂ ನಾ ಹಾಡ ಆಡೋದಕ್ಕೂ ಏನ್ ಸಂಬಂಧ ಐತ್ಲೇ ಬುಸುಡಿಕೆ? ಗೆಳತಿ ಬಂದೈತಿ ಮೊಹರಮ್ಮ ಹಬ್ಬ.
ಯಪ್ಪಾ ಏ ಸ್ವಲ್ಪ ಸ್ವಲ್ಪ ಸಾಯಿಸೋದಕ್ಕೂ ಒಮ್ಮೆ ಸಾಯಿಸಿ ಬಿಡ್ಲಪ್ಪ, ಏನ್ ಕಾಡಾಕತ್ತಿ ನೋವು ಅಳಗಾಲಾಗಿರ ಹೋಗತ್ತಾಗ.
ಲೇ ಮಗಣ, ಒಂದಿನ ಒಂದ್ ಬಂದ್ ಟಿವ್ಯಾಗ ಬರತ್ತನ, ನನ್ ಬಡ್ದಿ ಇಲ್ಲ ನೀನ ಬರತ್ತನ ಟಿವ್ಯಾಗ.
ಏ ಹುಚ್ಕೊಂಡಿ ಮೊದಲ್ ಹಗಲ್ ಕನಸ್ಕಂದ್ ಬಿಡ್ಲಿ.
ಏ ಮಗನ, ನನ್ kogile ಧ್ವನಿ ಐತಿ, ಆರ್ ಪರ್ಸನ್ ಯಾರೇನು ಅಂದ್ರ ಹಾಡುದ ಬಿಡೋದಿಲ್ಲ ನಮ್ಮ ಸಂಗೀತ ಅಲ್ಲ.
ಯಪ್ಪ ದೇವ್ರ ಸಾಕ್ ಬಿಡ್ಲಿ ಯಪ್ಪ. ಅವನ್ ಸಿಟ್ಟು ಬಂದ್ರ ಯಾರ್ ಕೊಟ್ ಬಿಡ್ ಕಿವಿಗೆಡ್ಡಿಗೆ. ಯಾಕ್ ತಿಳಿ ನಿನ್ನ ಕಾಲರ ಬೀಳನ ಹಿಂಗ್ಯಾಕರ ಮಾಡಾಕತ್ತಿ? ನಿನ್ನ ಹಾಡ ಕೇಳಿ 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 ಕಿವ್ಯಾಗ ರಗತ್ ಬರಾಕತ್ತ ಮರ. ನಿನ್ನ ಕೈ ಮುಗಿದ್ರೆ ಬಿಟ್ಟು ಬಿಡ್ ನನ್ನ.
ಏ ಹೋಗಲೇ ಮಗನ, ನಾನ್ ಹಾಡ್ ಕೇಳಾಕ ಪುಣ್ಯ ಮಾಡಿರ್ಬೇಕ. ಏ ಮಗನ, ಆ ಅದೃಷ್ಟ ಎಷ್ಟೋ ಮಂದಿ ಸಿಕ್ಕಿಲ್ಲ, ನಿನಗ್ರ ಸಿಕ್ಕತ್ತಿ. ನೀರ್ ಕೇಳಿ ನೀನ ಭಾಗ್ಯವಂತಿಲೇ ಮಗನ, ನೀನ ಭಾಗ್ಯವಂತಿ.
ಯಪ್ಪ ತಂದೆ, ನಿನ್ನ ಹಾಡ್ ಕೇಳುವಂತ ಅದೃಷ್ಟ ಅಂತಂದ್ರ ನಾ ಅಲ್ಲ. ನಡಿ ಜಳಕ ಪಳಕ ಮಾಡು, ಊರಾಗ ಹೋಗಿ ಬರೋಣ. ಹೇಳಿನ ಸಾಕ್ ನಿನ್ ಹಾಡ. ನಾವು ನೀವು ಊರಾಗ ತಗೊಂಡ್ ಹೋಗುಣ ಮೊದಲ. ಏನ್ ತಲಿ ತಿನ್ನಾಕ ಮರ. ಏ ಬೀಗ ರೆಡಿ ಆಗಿಲ್ಲ, ಬಾರೋ ಪಟ್ನ ಹೋಗುಣ ಊರಾಗ.
ಸಿಂಹ ಸಿಂಹ ಸಿಂಹ
ಏ ಕತ್ತಿದೋನಿ ಅವನ ಜೀಪ್ ಹಾಕೋ ಮೊದಲ, ಸಿಂಹದ ಮಾರಿ ಅವನ್ ನೀವು.
ನೈಪೇಟೆ ತೋಮರ ಇಲ್ಲ.
ಬಾ ಬಾ ಚೆನ್ನದಿ ಬಾ ಹೋಗುಣ ಊರಾಗ.
ನಡಿ ನಡಿ, ನಿಮ್ ದೋಸ್ತರ ಭೇಟಿ ನಡಿ.
ಬಾ ಪಟ್ ಪಟ್ ಬಾನಿ, ನಮ್ ದೋಸ್ತರದಾರಲ್ಲಿ ಭೇಟಿ ಮಾಡಿಸ್ತೀನಿ ನಿನಗ. ಹಾ
ಕಬ್ಬಿನ ಹೊಲದಾಗ ಒಬ್ಬ ಕೂತ ಅಳತೇನ, ಗೆಳತಿ ನಿನ್ನ ಚಿಂತಾಗ ಜೀವ ಬಿಡ್ತೇನ.
ಏ ಸಾಕ್ ಮಾಡ್ಲಿಯಪ್ಪ, ಎಟ್ಟ ಹರ್ಕೋತೀವ ಅವನು. ಬಾ ಸುಮ್ ಬಾ, ಸುಂಬರಾಗ ಆಗುದಿಲ್ಲ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ,
ಹಲೋ, ಯಾವ ನೀವು ಹರ್ಷಿಸೋ ಮಗ ನಾಯಿ ಬಡ್ದವ ಹುಚ್ಚ ಹಾಕಿ ಬಿಡೋರು ಅವ್ರು ಅವ್ರು.
ನಾ ಡ್ರೈವರ ನಮ್ಮ ಮಾಮ ಕಂಡಕ್ಟರ.
ಏ ಚಾಲೂ ಮಾಡಿದ ಮರ.
ಓ
ಏ ಬಾಯಿ ಮುಚ್ಚಲಿ, ಏ ಮುಚ್ಚ. ಏ ಇಲ್ಲ ತೀರ ಅದ
ಲೇ ಮಲ್ಯ, ಅಲ್ಲಿ ಯಾರ ನಾಯಿ ಬಡ್ದ ಏ ಕೆಟ್ಟ ಬರತತ್ ಲೇಪ, ನಿಂತು ಹುಚ್ಚ ಸತಕ್ ಬಿಡವಲ್ದ.
ಯಾ ನಾ ಇವ ಮರ ಗೊತ್ತಿಲ್ಲ.
ಮಲ್ಯ, ಯಾರ್ಲಿ ಇವ್ರು?
ಹ್ಮ್ ಇವ ನಮ್ಮ ಅತ್ತಿ ಮಗ ಇವ. ಅವ್ರ ಅಪ್ಪಾರ್ ತಿರ್ಕೊಂಡಿದ್ರ ಒಂದ್ ದಿವ್ಸ ದಿನ ಸ್ವಲ್ಪ ನೋವು ಮರಿಲಿ ಅಂತಂದ ನಮ್ ಕಡೆ ಕಳ್ಸ್ಯಾರ.
ಹಾ, ಇರ್ಲಿ ಇರ್ಲಿ ಮರೀಲಿ, ತಾನ್ ಸತ್ ದುಃಖದಾಗ ಬಂದತಿ.
ಹೌದು, ಅವ್ರ ನಮ್ ದೋಸ್ತ ಇವ.
ಆರಾಮದ್ರ?
ಹ ಇವನ ಹೆಸರ ಇವನ ಹೆಸರ ಕಾಮೆ, ಇವನ ಹೆಸರ
ಏ ಬಿಡಪ್ಪ, ಎಸ್ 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 ಇದ್ದಂಗ ನಾನು. ಹಾ,
ಶೆಕೆ. ದೋಸ್ತರ ಎಲ್ದಾರ್ಲಿ ಹುಟ್ರು.
ಏ ಮಲ್ಯ, ಅಲ್ಲಿ ಅದಾರ ಅಲ್ಲಿ ಒಟ್ರು ಅಲ್ಲೇ ಅದಾರ, ಆ ಕಡೆ ಹೋಗುಂಬ.
ಬಾ ಹೋಗ್ ಬಾ ಅಲ್ಲಿ ಹುಟ್ರು ಭೇಟಿ ಆಗ್ತೀನಿ ಬಾ.
ಆಗ ಗೆಳತಿ.
ಈ ಹೊಲಕ್ಕೆ ಏನ್ ಹಾಕಿರಪ್ಪ ನೀವೀಗ?
ಏನ್ ಐತ್?
ಹಾ
ಹಾ, ಅಲ್ಲಿ ಇದಾರ, ಅಲ್ಲಿ ಕೂತಾರ ನೋಡ ಅಲ್ಲಿ.
ಏಯ್ ಆರಾಮದಿರ್ಲಪ್ಪ?
ಏ ಬರ್ರಿ, ಆರಾಮದಿ?
ಏನು ಮರ ಒಟ್ಟ ಭೇಟಿ ಆಗಿಲ್ಲ ಏನಿಲ್ಲ.
ಎಟ್ಟೋತ್ಲಿ? ಏ ಬಾಲಿ ಅಪ್ಪ, ಎಟ್ಟೋತ ನಿನ್ ಸಂಬಂಧ ಕಾಯಕತ್ತಿ. ಇವ್ರ ಯಾರ?
ಇವ್ರ ನಮ್ಮ ಅತ್ತಿ ಮಗ ಇವ.
ಹಾ ಹಾ, ಹೌದಾ?
ಮೊನ್ನೆ ಊರ್ಲಿತ್ರ ಬಂದಿದ್ದ, ಹಿಂಗ್ ಕರ್ಕೊಂಡ್ ಬಂದಿ.
ಏನಕ್ಕ ನಿಮ್ಗೆ ಇವ?
ಇವ ನಮ್ಮ ಮಾವಲ.
ಹೌದಾ? ಇವ್ ನಮಗೂ ನಿಮ್ಗೂ ಮಾವ ಅಂದ್ರ ನಮಗೂ ಮಾವ ಇದ್ದಂಗ ಇವ.
ಹಾ
ಬಾರಪ್ಪ ಮಾವ, ಕುಂದ್ರ ಬಾ.
ಕುಂದ್ರ. ಮತ್ತೇನಪ್ಪ ಸಮಾಚಾರ?
ಏನಿಲ್ಲಪ್ಪ, ಮತ್ತೇನ ಮತ್ತೇನ್ ಮಾಡ್ತೀರಿ ಕೆಲ್ಸ ರೀ?
ನಾನು ಹಾಡ ಹಾಡ್ತೇನೆ, ಟಿವ್ಯಾಗ ಹಾಡ ಹಾಡಕ್ ಬರ್ತಾನ.
singer ಅನ್ರಿ ನೀವ?
ಹಾ, singer.
ಹೌದ್ರಿ, ನಮ್ ದೋಸ್ತ ಒಬ್ಬವನು ಹಾಡ ಆಡ್ತಿದ್ರಿ, ಅವನು ಹಿಂಗ ಹಾಡ ಆಡ್ತಿದ್ದ. ಹೌದ್, ನೀವ್ ಹೆಂಗ್ ಹಾಡ್ತಿ ನೋಡ್ರಿ, ಹಾಡ್ರಿ.
ಏ ಬ್ಯಾಡ್ಲಿಪ್ಪ, ಬ್ಯಾಡ ಬ್ಯಾಡ ಬೇಡ ಬೇಡ ಬ್ಯಾಡ್ಲಿಪ್ಪ, ಬೇಡ ಬೇಡ ಒಟ್ಟ ಬೇಡ ಬೇಡ.
ಏ ಹಾಡ್ಲಿ ಬಿಡು, ಎಲ್ಲರಿಗೂ ಒಂದೊಂದ್ ಟ್ಯಾಲೆಂಟ್ ಇರ್ತತಿ. ಯಾವಾಗ ಯಾವ ದೇವ್ರ ಕಣ್ ತೆಗಿತಾನ ಗೊತ್ತಿರಂಗಿಲ್ಲ. ಮಾವ ಅವಂಗೂ ಮಾವ ಅಂದ್ರ ನಮಗೂ ಮಾವನಿ. ಹಾಡಬೇಕ ಮಾವ ನೀರಿ ಕಾಡಿಗ ಹಾಡ ನೋಡೋಣ.
ಬರ್ರಿ ನೋಡ್ತಮ್ಮ.
ಏ ಬ್ಯಾಡ್ಲಿಪ್ಪ, ಬೇಡ. ಏ ಬೇಡ ಬೇಡ ಒಟ್ಟ ಬೇಡ.
ಹಾಡ್ಲಿ ಬಿಡು ಮರ, ಹಾಡ್ಲಿ ಬಿಡು.
ಏ ಬ್ಯಾಡ ಹೇಳೋ ಮರ, ಬ್ಯಾಡ.
ಹಾಡ್ಲೆ ಒಮ್ಮೆ ಹಾಡ್ಲಿ ನೋಡೋನು.
ಯಾಯ್ ಬಿಡ್ರಿ ಮರ.
ಹಾಡ್ ತಡಿಲಿ ನೋಡೋಣ.
ಒಮ್ಮೆ ಹಾಡ್ಲಿ ಏನಾಗಂಗಿಲ್ಲ.
ಏ ಸರಿ ಸರಿ, ನಿಮ್ಮ ದೋಸ್ತರೆಲ್ಲ ಹಾಡ ಕೇಳಾಕ ಕೇಳಾಕತ್ತಾರ, ನೀ ಏನ್ ಮಾಡ್ತಿಲಿ? ಹಾಡ್ತ ತೋರ್ ದೋಸ್ತ್ರ. ಏ ನಿಮ್ಗೆ ಯಾರ ರಿಕಾರ್ಡ್ ಬೇಕ ಅಂತ ಹೇಳ್ರಿ, ಆ ರಿಕಾರ್ಡ್ ಹಾಡ್ತಾನ ಹೇಳ್ರಿ ನೀವು.
ಏ ಮಾವಾರ, ನೀವು ತಾಯಿ ಬಗ್ಗೆ ಹಾಡ್ರಿ.
ಹಾ ಬರಬ್ಬರಿ ನೋಡ್ಲಿ, ಅದ್ನಾಡ ತಾಯಿ ಬಗ್ಗೆನೇ ಹಾಡ.
ಏ ಅದನ್ನ ಆಡ.
ದೋಸ್ತ ನಾವ್ ನಿಟ್ಟ ಕೆಲ್ಸ ಮುಗ್ಸ್ಕೊಂಡ್ ಬರ್ತೀನಿ.
ನಿಂದ್ರಲಿ, ಹಾಡ್ ಕೇಳಕತ್ತ.
ಏ ಬಾ ಏ ಏ ಬಾ ಏ ಮಲ್ಯ
ಐದ್ ನಿಮಿಷ ಬಂದ.
ಏ ಹೋಗ ಹೋಗ್ಲೇ, ನಾನು ಹಾಡ್ ಕೇಳು ಅದೃಷ್ಟ ಇಲ್ಲ ನಿನಗ, ಇವ್ರಿಗೆ ತಿಳಿಸ್ತಾನ. ಹಾಡ್ಲ?
ಆಡ್ರಿ
ಹಾಡ್ರಿ ಮಾವಾರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದಿ ಜಗದಲ್ಲಿ ಕಾಡು. ಹಾಡೋ ತಾಯಿ ಒಂಟ್ರ ಹೋಗ್ರಿ, ಕಾಡಕ್ಕೆ ಬರ್ರಿ ಹೋಪ. ಏ ಬರ್ರಿ ಏ ಬರ್ರಿ ಹೋಪ.
ಲೇ ಯಾಕ್ಲೇ ಯಾಕೆ ಓಡಾಕತ್ತಿ?
ಏನ್ ಕೆಟ್ಟ ಹಾಡ್ತಾನು ಯಪ್ಪ ಅವ ಕಾಡ.
ಲೇ ಅದಕ್ಕ ಬ್ಯಾಡ ಅಂತ ಹೇಳಿದ್ಲೆ ನಾ, ಹೇಳಿದಾರ ಮತ್ ಕೇಳುದಿಲ್ಲ ನೀವ, ಮಕ್ಕಳಲ್ಲಪ್ಪ ನೀವ.
ಎಲ್ಲಿ ಹೋದ್ರಿ ಇವ್ರು? ಹಾ, ನಾನ್ ಹಾಡ ಕೇಳಿ ಇವ್ರ ವಾರನ ನೋಡಾಕ್ ಹೋಗಿರ್ಬೇಕು ಇವ್ರ.
ಏ ಏನಪ್ಪ ಮಾವ, ಆತನ ಆಡಾಡೋದ್ನಿಂದ ಎಲ್ಲಿ ಹೋದ್ರ ಉಷ್ಟ್ರು?
ಲೇ ಮಗನ, ದುಃಖ ತಾಲಾರ್ಕ ಅರವಾನ ನೋಡಾಕ್ ಹೋಗ್ಯಾರ ಅವ್ರ.
ಏನ್ ಹಾಡ್ತಾನ ಲೇಪ ಮಲ್ಯಾರ ಮಾವ, ಯಪ್ಪ ಸತ್ತೋಗುದ್ಲಿ ಯಪ್ಪ. ನೋಡ್ ಹಾಡ
ಬರ್ರಿಪ್ಪ ದೋಸ್ತರ.
ತಮ್ಗಳ ನನ್ ರಿಕಾರ್ಡ್ ಹೆಂಗಿತ್ತು?
ಸೂಪರ್ ರೀ, ಸೂಪರ್.
ಸೂಪರ್ ಇತ್ರಿ ಮಾವಾರ, ನಿಮ್ ರಿಕಾರ್ಡ್ ಸೂಪರ್ ಇತ್ರಿ.
ಮಲ್ಯ ಹೋಗ್ಲೇ, ನಿಮ್ ಹುಡುಗರಿಗೆ ಟ್ಯಾಲೆಂಟ್ ಕೊಡ್ತಾ ಅಂದ, ನಿನಗ ಗೊತ್ತಾಗಿಲ್ಲ ಅಲ್ಲಿನ.
ಹೌದು ಮಗನ, ಅವ್ರಿಗೆ ಗೊತ್ತಾತ ನಿನ್ನ ಹಾಡ್ ಹೆಂಗಂತ.
ಏ ತಮಾರ, ನನ್ ಹಾಡ್ ಹೆಂಗಿತ್ತ? ಇನ್ನೊಂದ್ ಹತ್ತು ಸಲ ಹಾಡ್ಲ?
ಬ್ಯಾಡ್ರಿ ಮಾವಾರ, ನಿಮ್ಮ ಸಂಗ ಎಲ್ಲಾರ ಒಂದ್ ಭಕ್ತಿಲೇ ಗುಡಿಯಾಗ ಆಡ್ಸುನ್, ಆದ್ರ ನಮ್ ಮುಂದ್ ಹಾಡೋದು ಬ್ಯಾಡ್ರಿಪ್ಪ, ಬ್ಯಾಡ್ ಬ್ಯಾಡ.
ಬೇಡ ಬೇಡ ಬೇಡ, ಇಲ್ಲೆಲ್ಲ ಬೇಡ. ಅದಕ್ಕ ಪ್ರಶಾಂತ ಜಗ ಬೇಕು, ಇಲ್ಲಿ ಬೇಡ.
ಹಾ, ಅಂತೇಳಿ ಹಾಡ್ತಾನಿ.
ಲೇ ಮಲ್ಯ, ಬಾಯ್ಲಿ ಸ್ವಲ್ಪ ಬಾಯ್ಲಿ.
ಯಾಕಪ್ಪ
ಲೇ ಎಲ್ಲಾರ ಕರ್ಕೊಂಬಂದಿಲ್ಲ ಯಪ್ಪ ಅವನ?
ಎಲ್ಲಿ ಅವ್ನು ಲೇಪ, ಏನ್ ಕೆಟ್ಟ ಹಾಡ್ತಾನ ಕಿವ್ಯಾನ ಪರ್ದಿ ಯಾರು ನೋಡಿ ಇಲ್ಲಿ ಡಮಾರ್ ಅನ್ಬಿಟ್ಟ, ಕಿವ್ಯಾನ ಪರಿನೇ ಇಲ್ಲ.
ಎಲ್ಲಿ ಯಾವ ಲೇಪ್ಪ ಅವ, ಏನ್ ಹಾಡ್ತಾನ್ಲಿ?
ಹಂಗ ಅವನ ಹಾಡ ಅದಕ್ಕ ಬ್ಯಾಡ ಅಂದ್ರ ಹಾಡಕ್ ಹಚ್ಚಿದ್ರಿ. ಬರಿ ಬರಿ ಚೆನ್ನಾಗಿದ್ರ ಹೋಗ್ ಬರ್ರಿ.
ಏ ಇವತ್ ಯಾರ ಹೊಲಕ್ಕ ಎಷ್ಟು ತಗೊಂಡ್ರ?
ಹಾ ನೋಡು ನೋಡಿ. ಏ ನಾವ್ ಕಳ್ತನ ಮಾಡುದು ನಮ್ಮ ಅವ್ ಗೊತ್ತಾಗ್ಬಾರ್ದ, ಅವ್ ಗೊತ್ತಾಗ್ಬಾರ್ದ ಕರ್ಕೊಂಡ್ ಹೋಗ್ ಮಾವನ, ಕರ್ಕೊಂಡ್ ಹೋಗ ಅಂದ್ರ ಗೊತ್ತಾಗಲ್ಲ. ಬಾ.
ಗುಂಪ್ ಕಟ್ಕೊಂಡ್ ಏನ್ ಮಾಡಾತ್ತಾರ ಇವ್ರು? ನನ್ ಟಿವ್ಯಾಗ ಕಲಸ್ಬೇಕಂತಂದ್ ಮಾಡಾಕತ್ತಾರ ಏನ್ ಹಂಗ ಇವ್ರು?
ಏ ಬಾ ಬಾ ಹೋಗುನ್ ಬಾ ಬಾ.
ಏ ಹುಂಚಿಹಣ್ಣಿ ಗಿಡ ತೆಂಗಿನ ಗಿಡ ರಗಡದಾವ, ರಾತ್ರಿ ಅವಸ್ತಿ ಗಿಚ್ಚಾಬಕ. ಯಾವರ ಕೈಯ ಕುಯ್ಯ ಅಂತ ಅವಾಜ್ ಮಾಡಿದ್ರ ಒದ್ದ ಬಿಡ್ತಾನ ಮತ್ ಇವನ. ತುಂಬಾ ಬರ್ಬೇಕಾ? ಏ ನೀ ಗಿಡ ಹತ್ತಿ ಆಚೆ ಕಡೆ, ಆಚೆ ಕಡೆ ಗಿಡ ಹತ್ತಿ. ಏ ನಮ್ಮ ಮಾವ ಏನೋ ಹಾಕಿ ಬರ್ತೀನಿ ಮತ್ತ ಅವ್ನು ಸುಮ್ಮ ಮತ್ತ ಮುಂದ್ ಕಳ್ಸುನು. ಏ ಮಾವನಿ ಅಲ್ಲಿ ಕುಂತ್ ಬಿಡ. ಏ ಹತ್ತಿನ ಗಿಡ ಹತ್ತಿ ತೆಂಗಿನ ಗಿಡದಾಗ ಹೆಚ್ಚ
ಪ್ರಶಾಂತವಾದ ಜಾಗ ಐತಿ. ಇಲ್ಲೇ ಒಂದ್ ನಾ ಕೂತ ಪದ್ಧತಿ ರೆಕಾರ್ಡ್ ಆಡಿದ್ನಂದ್ರ ನೆಮ್ಮದಿ ಸಿಗುತ್ತೆ. ಕೂತ್ ರೆಕಾರ್ಡ್ ಆಡಿ ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಉಸಿರಾಡುತ್ತಾ ಪ್ರತಿವಾಡುತ್ತಾ
ವಾ ಚಾಲು ಮಾಡಿದಿಲ್ಲಪ್ಪ ಹೊಲ್ದಾನ ಅವ್ರ ಕೈ ಒದಸ್ತಾನ್ಲಪ್ಪ. ಏ ಆಚೆ ಕಡೆ ಮ್ಯಾಗಿನ ಹಣ್ಣು ಬರಬರ ಕಡೆ
ನನ್ನ ಜೀವ ಹೀರಿದಳು.
ಇವ್ನು ಅವ್ನ್ ಏನ್ ನಮ್ಮ ಮಾವ
ಸಾರಾಯಿ ಸೀತೆಯಲಿ ನನ್ನ ದೇವಿ ಕಾಣುವಳು,
ಜಿಗಿ ಪಟ್ನ ಹಣ್ಣು ಬಂದ್ರಿ ಹೊಲ್ದಾನ ಬಂದ್ರಿ ಹೋಗ್ಲಿ ಪಟ್ ಪಟ. ಏ ಆಚೆ ಕಡೆ ಮ್ಯಾಗದಾನ ಪಟ್ ಪಟ. ಏ ಆ ಹಾಡ್ಲಿ ಪಟ್ ಹೋಗಿಲ್ಲ ಆಚೆ ಕಡೆ ಹಣ್ಣು ಹೋಗಿಲ್ಲ ಅವನ. ಏ ಆಚೆ ಕಡೆ ಬಲ್ತಿದ್ ಹರಿಬ್ಯಾಲ್ಲೆ ಹೇಳ. ಹಾ ಈ ಹೊಲ್ದಾನ ಬರ್ತಾನ
ದೇವಿ ಕಾಣುವಳು.
ಬಂದ್ರಿ ಹೊಲ್ದಾನ.
ಯಾರ್ಯವ ನಮ್ಮ ಹೊಲಕ್ಕೆ ಏನ್ ಯಾರ ತುಡು ಮಾಡ ಗಿಡಕ್ ಬಂದಾರನ? ಅವ್ರವ್ರ ಏ ಯಾರ್ಲೇ ನೀವು?
ಯಪ್ಪ ಬಂದ್ರಿಯಪ್ಪ.
ಏ ಯಾರ್ಲೇ ಸೋಮಕ್ಕ ಹೊಲಕ್ ತುಡು ಮಾಡಕ್ ಬಂದ್ರಿ ನಿಮ್ಮವ್ರು?
ಏ ಇಳಿಲೇ ಸಣ್ಣ
ಯಾರ್ಲೇ ನೀವು? ಏ ಏನ್ ಹುಚ್ಚ ಆಡಾತನ? ಏ ಯಾರ್ ನೀವು? ಏ ಏ ಯಾರ ಮನಿಗ್ ಹೋಗಿದ್ರಲ್ಲಿ ನಿಮ್ಮವ್ರ?
ಕರ್ಕೊಂಬಂದಿ ಯಾಕ ನಿಮ್ಮ ಮಾವನ ಅವ ಗೊತ್ತಿಲ್ಲ
ಏ ಏ ಏ ನಿಂದ್ರಲೇ, ಏ ನಿಂದ್ರಲೇ, ಏ ಏ ಏ ಲೇ ನಿಂದ್ರಲೇ, ಬಡ ಮಕ್ಕಳು ಜನ್ಮ ತಗೊಂಡಿಲ್ಲ ನೀವು. ಓ ಮಕ್ಕಳ ನಿಂದ್ರಲೇ. ಏ ನಿಮ್ಮ ಅವ್ರ ಯಾರ್ಯಾರು ತಿಳಿಬೇಕ ಆ ಮಕ್ಕಳ ನಿಂದ್ರಲೇ. ಏ ನಿಂದ್ರಿ ಅಲ್ಲ ಇವ್ರ.
ಯಾಕಾರ ಕರ್ಕೊಂಬಂದಿ ಅಪ್ಪ ನಿಮ್ಮ ಮಾವನ?
ಏ ನಿಂದ್ರಲಿ, ಏ ಮಕ್ಕಳ ನಿಂದ್ರಿ, ಬಡ ಮಕ್ಕಳ ಜನ್ಮ ತಗೊಂಡಿಲ್ಲ ನಿಂದ್ರಿ.
ಅವ ಒದರ್ಕೋತ ಕೊತ್ತಾನ, ಏನ್ ಹಾಡ್ತಾನೋ ಯಪ್ಪ ಅವ,
ಏನೇನೋ ತುಡು ಮಾಡಕ್ ಮಕ್ಕಳು ದುಡ್ತಿರ್ಲಿ ಬುಸಿ ಮಕ್ಕಳ.
ಏನೋ ಯಪ್ಪ.
ನಿಂದ್ರಲಿ ಹಲೋ ನಿಂದ್ರಲಿ ಪಾಣ್ ಮಕ್ಕಳ ನಿಂದ್ರಿ. ಏನ್ ಎಲ್ಲಾರ್ದು ಏನು ಹೋದ ಅಂತ ಮಕ್ಕಳ ಬಡ ನೀ ತುಡು ಮಾಡಿ ಎಲ್ಲ ಅಳಗಲ್ಲ ಹತ್ತಾಗ ನಿಂತ್ರಿ ನೀವು ಅವ್ರ. ಏ ನಿಂದ್ರಿ, ಏ ನಿಂದ್ರಿ. ಆ ನಾವು ನನ್ನ ಏನ್ ತಿರುಗಾಮಿ ಮಾಡ್ಯಾಣ ಇಲ್ಲಿ. ಸ್ವಲ್ಪ ವಿಶ್ರಾಂತಿ ತಗೊಂಡ್ ತಡಿಯಪ್ಪ.
ಶಿವ ಅವ್ರವ್ರು ಏ ನಿಮ್ಮ ಅವ್ರೇ ಹಿಂಗಾದ್ರಿ ಏ ಉತ್ಸವ ಮಕ್ಕಳ ತಡಲಿ ಲೇ ನಿಂದ್ರಲೇ ಉತ್ತರಿಸಿ ಮಕ್ಕಳ ಏ ಲೇ ನಿಂದ್ರಲೇ ಕಾಳಪಟ್ಟಿ ಮಕ್ಕಳ ನಿಂದ್ರಲೇ ಲೇ ಆ ಉತ್ಸವ ಮಕ್ಕಳ ನಿಂದ್ರೆ ಅವ್ರು ಅವ್ರು ಓಡಿ ಹೊಂಟ
ಹಿಡಿ ಹಿಡಿ
ಯಪ್ಪ
ಬದುಕಿದ್ಲಿ ಅಪ್ಪ ನಾವು ಅವ್ನ ಕ್ಯಾಶ್ ಸಿಕ್ಕಿದ್.
ಏ ಎಲ್ಲಾರು ಬಂದಾರ ಇಲ್ಲಿ ಅಪ್ಪ.
ನಿಮ್ ಮಾವ್ಲಿ.
ಹಾ ಯಪ್ಪೋ ಹುಡ್ಕೊಂಬಲ್ಲಿ ಅಪ್ಪ ಹಿಡ್ಕೊಂಡಂಗದ ನಾವು ಹೊಲ್ದ ನಾವು.
ಏ ಏ ನಿಂದ್ರಲೇ ಏ ನಿಂದ್ರಲೇ ಏ ನಿಂದ್ರಲೇ ನಿಂದ್ರಲೇ ಲೇ ಮಕ್ಕಳ ಅವ್ರ ಅವ್ರ ತಪ್ಪು ಸೊನ್ನ ಬಿಟ್ಟು ನೋಡಪ್ಪ ಸ್ವ ಮಕ್ಕಳು ಅಲ್ಲೊಬ್ಬ ಅದಾನ ಸರಿ ಅವನು ಮಾಡ್ತಾನೆ ಅಂದ ಬರ್ತಾರ ಅವ್ರು.
ಏ ಬಾ ಬಾ, ಹೇಳಿ. ಏ, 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 ಪಟ್ಟ. ಸೊಕ, ಸೊಕ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಜೀವನ ಬ್ಯಾಸರಾತ ನಿನ್ನ ಸಲುವಾಗಿ ಕುಡಿಯ ಬ್ಯಾಡ ಗೆಳೆಯ.
ಆ ಸ್ವ ಮಕ್ಳು ಎಲ್ಲಾ ತಪ್ಪಿಸ್ಕೊಂಡ್ರು ಈ ಮಗ ಒಬ್ಬ ಸಿಕ್ಕಾನ ಕತ್ತಿ ಆಳತ್ತ ಸ್ವ ಮಗ ಬರಾದಿ ಹೋದ್ರ ನಾವು ಮಾವು ಲಾವಣಿ ಮಾಡ್ಕೊಂಡ್ರ ಸ್ವ ಮಕ್ ಏ ಕುಡು ಮಾಡಕ್ ಬರ್ತೀರಿ ಅಬ್ಬು ಶ್ರೀ ಮಕ್ಕಳ. ಆ ಬಡ್ರ ಮಂದಿ ಜಲ ಜಲ ತಗೊಂಡ್ರ ನೀವು ಯಾರ
ಯಪ್ಪ ನಮ್ಮ ಮಾವ್ಲಿಯಪ್ಪ ಮೊದ್ಲ ನಾ ಮತ್ತೆ ಬೈತಾಳ ಮತ್ತ ಅವ್ನ ಮನಿಗ್ ಕರ್ಕೊಂಡ್ ಹೋಗ್ಬೇಕ್ ಈಗ. ನೋಡ್ಕೊಂಡ್ ಬರೋನ್ ಬರ್ರಿ ಈಗ ಎಲ್ಲ ನಾವು.
ಏ ನೀನ್ ಅವನ ಬಡ್ರ ಹೊಲ ತಗೊಂಡಿ ನಾವು.
ಆಡಿ ತಪ್ಪೈತನ್ರಿ.
ಹಾ ನಾವು ಸ್ವ ಮಕ್ಕಳ ಯಾ ಹಾಡಾತ್ರಿ ಬಡ್ರ ಮಕ್ಕಳು ಜನ್ಮ ತಗೊಂಡ್ರಿ ನೀವು ಶುರು ಮಾಡಿ ನಡಿ ಮಗನ.
ಹಾ ಗೌಡ್ರ ಅಲ್ರಿ, ನಾ ಸುಮ್ ಕೂತ್ ಹಾಡಾಕತ್ತೀನ್ರಿ ಯಾರ. ಏ ಇಲ್ರಿ, ಈ ನೋವು ಹರ್ಸಿದ ಮಗನ ಮಾವಿನ ಬಿಟ್ಟು ನನ್ ಬಡ ಇದು ಯಾರು ಬರದ ಕಥೆಯೋ, ನನಗಾಗಿ ಬಂದ ಕಥೆಯೋ, ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ಕಥೆಯೋ. ಆ.